ವಿನಂತಿ, ಅಲ್ಲೇ ಹಿಂದೆ ನಿಂತ್ಕೋಬೇಕು, ಎಲ್ಲರೂ ಕೂತ್ಕೋಬೇಕು. ಈ ಹೋರಾಟ ಇತಿಹಾಸದ ಪುಟಗಳು ಸೇರ್ಕೊಳ್ಳುವಂತ ಒಂದು ಹೋರಾಟ ಆಗಿದೆ. ಅದು ನಿಮ್ಮ ಒಂದು ಪ್ರಯತ್ನದಿಂದ, ನಿಮ್ಮ ಒಂದು ಇಚ್ಛಾಶಕ್ತಿಯಿಂದ ಇವತ್ತು ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಕುತ್ಕೋರಿ. ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಕುತ್ಕೋರಿ ಎಲ್ಲರೂ, ದಯಮಾಡಿ ಕುತ್ಕೋರಿ ಬ್ರದರ್, ಎಲ್ಲರೂ ಕುತ್ಕೋರಿ. ಒಂದು ಮಾತು ತಪ್ಪಲೆ ಕುಂದರ್ಸೋರಿಗೆ ಎಲ್ಲರಿಗೂ ಕೂಡ.
ಸ್ವೀಕಾರ ಮಾಡೋರು ಕುತ್ಕೋಬೇಕಾಗ್ತದೆ, ನಾವು ಎದ್ದು ಹೋಗಲ್ಲ. ಇದಕ್ಕೆ ನೀವೆಲ್ಲರೂ
ಸತತವಾಗಿ 4 ವರ್ಷ ಆಯ್ತು, ಯಾವುದೇ ರೀತಿಯಾದಂಥ ಕಾಲ್ ಕರೆದಿಲ್ಲ, ನೌಕರಿ ಯಾವುದೇ ರೀತಿಯಾದಂಥ ಕರೆದಿಲ್ಲ. ಹೀಗಾಗಿ ಬಹಳ ಯುವ ಜನತೆಯಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ. ನಮ್ಮ ಆಳ್ತಕ್ಕಂಥ ಸರ್ಕಾರಗಳು ಈ ಕಡೆ ಒಂದು ಎಚ್ಚೆತ್ತುಕೊಂಡು ನೌಕರಿಗಳನ್ನು ಕರೀತಾ ಇಲ್ಲ. ಇವತ್ತು ಯಾವ ಮಟ್ಟಿಗೆ ನಮ್ಮ ಒಂದು ಯುವ ಜನರ ಒಂದು ಜೀವನ ಹೊರಟಿದೆ ಅಂತಂದ್ರೆ, ಇವತ್ತು ಬಿಜಾಪುರ್ನಲ್ಲಿ ಮುಂಜಾನೆಯಲ್ಲಿ ಜೋಡ್ ಗುಮ್ಮಟ್ನಲ್ಲಿ ಯಾರೋ ಒಂದು ಫ್ರೀ ನಾಷ್ಟ ಕೊಡ್ತಾರೆ, ನಾಷ್ಟ ಮಾಡಿಕೊಂಡು ಮಧ್ಯಾಹ್ನ ಎಲ್ಲೋ ಯಾವುದೋ ದೇವಸ್ಥಾನದಲ್ಲಿ ಪ್ರಸಾದ ಐತೆ ಅಂತ ಊಟ ಮಾಡಿಕೊಂಡು, ರಾತ್ರಿ ಊಟ ಮಾಡಿದ್ರೆ ಮಾಡಿದೀವಿ, ಮಾಡದಿದ್ರೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಎಲ್ಲ ಸತತವಾಗಿ ಈಗ ನೌಕರಿ ಕರೀತಾರೆ, ಆಗ ನೌಕರಿ ಕರೀತಾರೆ ಅಂತಕ್ಕಂಥ ಒಂದು ದೃಢ ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಸತತವಾಗಿ 4 ವರ್ಷದಿಂದ ನಾವು ಓದ್ತಾನೆ ಇದ್ವಿ. ಆದ್ರೆ ನಮ್ಮ ಆಳ್ತಕ್ಕಂಥ ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯಾದಂಥ ಯುವಕರಲ್ಲಿ ಒಂದು ಉದ್ಯೋಗ ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಏನು ಇವತ್ತು ರಾಜ್ಯ ಸರ್ಕಾರ ಇನ್ನು ಮುಂದೆ ಉದ್ಯೋಗವನ್ನ ನೀಡದೇ ಇದ್ದಂಥ ಪರಿಸ್ಥಿತಿಯಲ್ಲಿ ನೇಪಾಳದಲ್ಲಿ ಆದಂಥ ಘಟನೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಮರುಕಳಿಸ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಇವತ್ತು ಮಾಧ್ಯಮದ ಮುಖಾಂತರ ಹೇಳಬೇಕಾಗತ್ತೆ. ಎಲ್ಲ ವರ್ಷದಿಂದ ಯಾವುದೇ ರೀತಿಯಾದಂಥ ಕಾಲ್ ಕೂಡ ಆಗಿಲ್ಲ ಸರ್. ಬ್ಯಾಕ್ಲಾಗ್ನಲ್ಲಿ ಅನ್ಕ ಮೊದಲೇ ಕಾಲಿಲ್ಲ, 6 ವರ್ಷದಿಂದ ಬ್ಯಾಕ್ಲಾಗ್ನಲ್ಲಿ ಕಾಲಿಲ್ಲ. ಸೊ ಕೂಡಲೇ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬ್ಕೋಬೇಕು. ಮತ್ತೆ ಈಗಾಗಲೇ 4 ವರ್ಷದಿಂದ ಏನು ಕಾಲ್ಗಳಾಗಿಲ್ಲ. ಈ ಒಂದು ಇರ್ತಕ್ಕಂಥ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಒಂದು ವಯಸ್ಸನ್ನ 35 ವರ್ಷಕ್ಕೆ ಹೆಚ್ಚಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ನೌಕರಿ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಈ ಮೂಲಕ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಆದರ್ಶ್ ಗಸ್ತಿ, ಜಿಲ್ಲಾಧ್ಯಕ್ಷರು, ದಲಿತ ವಿದ್ಯಾರ್ಥಿ ಪರಿಷತ್, ಬೆಳಗಾವಿ.
ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಮ್ಮ ವಿದ್ಯಾರ್ಥಿ ಯುವ ಜನರಿಗೆ ಇವತ್ತು ಏನು 4 ವರ್ಷಗಳಿಂದ ನೀವು ನೌಕರಿಯನ್ನು ಕರೆದು ಇವತ್ತು ಸತಾಯಿಸ್ತಾ ಇದ್ದೀರಿ. ಆ ನೌಕರಿ ಎಲ್ಲ ಖಾಲಿ ಇರತಕ್ಕಂಥ ಎಲ್ಲ ನೌಕರಿಯನ್ನು ಕರಿಬೇಕು ಒಂದು. ಇನ್ನೊಂದು, ನಮ್ಮ ಒಂದು ಏನು 4 ವರ್ಷಗಳಿಂದ ನೀವು ಕಲ್ಪರ್ ಮಾಡಿಲ್ಲ, ಅದಕ್ಕಾಗಿ ನಮ್ಮ ಏಜ್ ಡಿಬಾರ್ ಆಗುವಂಥ ಸಂದರ್ಭಗಳು ತುಂಬ ಜಾಸ್ತಿ ಇದೆ. ತುಂಬ ವಿದ್ಯಾರ್ಥಿಗಳ ಇವತ್ತು ಭವಿಷ್ಯ ಹಾಳಾಗ್ತಕ್ಕಂಥದ್ದಿದೆ. ಅದಕ್ಕಾಗಿ 35 ಏಜ್ ಇವತ್ತು ನೀವು ಲಿಮಿಟೇಷನ್ ಮಾಡಬೇಕು. ಮತ್ತು ಏನು ನೀವು ನೌಕರಿ ಕರಿತೀರಿ, ನೋಟಿಫಿಕೇಶನ್ ಮಾಡ್ತೀರಿ, ಆ ನೋಟಿಫಿಕೇಶನಲ್ಲಿ ಎಲ್ಲ ಸಮಯದ ನಿಗದಿಗಳನ್ನು ಸ್ಪಷ್ಟವಾಗಿ ಸ್ಪಷ್ಟಪಡಿಸಿ ನಮಗೆ ಇವತ್ತು ಅನುಕೂಲ ಮಾಡಿಕೊಡುವ ಒಂದು ವಿಚಾರವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ.